ಅಭಿಮಾನಿಗಳ ನೆಚ್ಚಿನ ಸೂಪರ್ ಸ್ಟಾರ್, ಒಂದೇ ಸಿನಿಮಾದಿಂದ ಬರೋಬ್ಬರಿ 1800 ಕೋಟಿ ಗಳಿಸಿದ ನಟ. ಇವರು ನಟಿಸಿದ ಸಿನಿಮಾವೊಂದು ಬ್ಲಾಕ್ ಬಾಸ್ಟರ್ ಆಗಿತ್ತು. ಆದರೆ ಆನಂತರ ಭರ್ತಿ 6 ವರ್ಷದಲ್ಲಿ ನಟ ಒಂದೇ ಒಂದು ಹಿಟ್ ನೀಡಿಲ್ಲ. ನಟಿಸಿದ ಹೈ ಬಜೆಟ್ನ ಎಲ್ಲ ಸಿನಿಮಾಗಳು ಸಾಲು ಸಾಲಾಗಿ ಸೋತಿವೆ. ಅದುವೇ ಪ್ರಭಾಸ್. ಪ್ರಭಾಸ್ ತಮ್ಮ ವೃತ್ತಿ ಜೀವನದಲ್ಲಿ ಬಾಹುಬಲಿಯಂಥ ಸೂಪರ್ ಹಿಟ್ ಸಿನಿಮಾವನ್ನು ಮಾಡಿರುವ ಹಾಗೆ ಆದಿಪುರುಷದಂತಹ ಸೂಪರ್ ಫ್ಲಾಪ್ ಸಿನಿಮಾವನ್ನು ಸಹ ಮಾಡಿದ್ದಾರೆ. ಬಾಹುಬಲಿಯ ಸಕ್ಸಸ್ನ ನಂತರ ಕಳೆದ 6 ವರ್ಷಗಳಲ್ಲಿ ಯಾವುದೇ ಹಿಟ್ ನೀಡದ ಪ್ರಭಾಸ್ ಕಳೆದ ಕೆಲವು ವರ್ಷಗಳಲ್ಲಿ ತಮ್ಮ ಅಭಿಮಾನಿಗಳ ನಿರೀಕ್ಷೆಯನ್ನು ಪೂರೈಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಪ್ರಭಾಸ್ ತಮ್ಮ ವೃತ್ತಿ ಜೀವನದಲ್ಲಿ ಇದುವರೆಗೆ 6 ಫ್ಲಾಪ್ ಸಿನಿಮಾಗಳನ್ನು ನೀಡಿದ್ದಾರೆ. ಪ್ರಭಾಸ್ ತಮ್ಮ ವೃತ್ತಿ ಜೀವನದಲ್ಲಿ ಬಾಹುಬಲಿಯಂಥ ಸೂಪರ್ ಹಿಟ್ ಸಿನಿಮಾವನ್ನು ಮಾಡಿರೋ ಹಾಗೆ ಆದಿಪುರುಷದಂತಹ ಸೂಪರ್ ಫ್ಲಾಪ್ ಸಿನಿಮಾವನ್ನು ಸಹ ಮಾಡಿದ್ದಾರೆ. ಕೆಲವು ವರ್ಷಗಳಲ್ಲಿ ತಮ್ಮ ಅಭಿಮಾನಿಗಳ ನಿರೀಕ್ಷೆಯನ್ನು ಪೂರೈಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಪ್ರಭಾಸ್ ರಾಜಮೌಳಿಯವರ ಬಾಹುಬಲಿ the beginning ಅನ್ನು ಮಾಡಿದರು. ಇದು ಸಾರ್ವಕಾಲಿಕ ದಾಖಲೆ ಮಾಡಿತು. ಬಾಹುಬಲಿ ಅತಿ ಹೆಚ್ಚು ಗಳಿಕೆಯ 13ನೇ ಭಾರತೀಯ ಸಿನಿಮಾ ಆಗಿದೆ. ಅದರ ಮುಂದುವರಿದ ಭಾಗವಾದ ಬಾಹುಬಲಿ 2 ಎಲ್ಲ ಭಾಷೆಗಳಲ್ಲಿ 1000 ಕೋಟಿ ರೂಪಾಯಿಗಳನ್ನು ಗಳಿಸಿದ ಮೊದಲ ಭಾರತೀಯ ಸಿನಿಮಾ ಆಗಿತ್ತು. ಸಾರ್ವಕಾಲಿಕವಾಗಿ ಎರಡನೇ ಅತಿ ಹೆಚ್ಚು ಗಳಿಕೆ ಮಾಡಿದ ಚಲನಚಿತ್ರ ಆಗಿದೆ. ಬಾಹುಬಲಿ 2 ವಿಶ್ವದಾದ್ಯಂತ ಸುಮಾರು 1800 ಕೋಟಿ ರೂಪಾಯಿ ಗಳಿಸಿದೆ. ಇಂತಹ ಪ್ರಭಾಸ್ ಸಿನಿಮಾಗಳು ಸಾಲು ಸಾಲಾಗಿ ಇವಾಗ ಸೋಲ್ತವೆ. ಆದರೆ ಇವರ ಮಾರ್ಕೆಟ್ಗೆ ಮಾತ್ರ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಿಲ್ಲ. ರೀಸೆಂಟಾಗಿ ರಿಲೀಸ್ ಆದ ಕಣ್ಣಪ್ಪ ಕೂಡ ಪ್ರಭಾಸ್ ಅವರ ಕಾರಣದಿಂದ ಗೆದ್ದಿದೆ ಅಂದರೆ ಅದು ತಪ್ಪಾಗಲ್ಲ. ಅದೇನೇ ಆಗಲಿ, ಮುಂಬರುವ ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ ಸ್ಪಿರಿಟ್ ಮಾತ್ರ ಬಹಳ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಈ ಸಿನಿಮಾದ ಮೂಲಕ ಆದರೂ ಅವರು ಕಮ್ಬ್ಯಾಕ್ ಮಾಡಲಿ ಅಂತ ಹಾರೈಕೆ.